ನಮಸ್ಕಾರ ಕರ್ನಾಟಕ, ನಾವಿವತ್ತು ಕರ್ನಾಟಕದ ಬಿಜಾಪುರ ಜಿಲ್ಲೆಯಲ್ಲಿ ಫೇಮಸ್ ಆಗಿರ್ತಕ್ಕಂತಹ ಬಾರಾ ಕಮಾನಲ್ಲಿ ಇದ್ದೀವಿ. ಈಗಿನ ಬಿಜಾಪುರ ಜಿಲ್ಲೆಯ ಸಿಟಿಯೊಳಗೆ ಕಂಡುಬರ್ತಕ್ಕಂತಹ ಅದ್ಭುತವಾದ ಹಾಗೂ ಅಪೂರ್ಣವಾದ ಕಟ್ಟಡ ಅಂದ್ರೆ ಬಾರಾ ಕಮಾನ್. ಒಂದು ದಂತಕಥೆಯ ಪ್ರಕಾರ ದಕ್ಷಿಣ ಭಾರತದ ತಾಜ್ ಮಹಲ್ ಎಂದೇ ಕರೆಸ್ಕೊಳ್ತಕ್ಕಂತಹ ಇಬ್ರಾಹಿಂ ರೋಜವನ್ನ ನಿರ್ಮಾಣ ಮಾಡಿರ್ತಕ್ಕಂತಹ ಎರಡನೇ ಇಬ್ರಾಹಿಂ ಆದಿಲ್ ಶಾ ಏನಿದ್ದಾನೆ, ಅವನ ಮಗನಾಗಿರ್ತಕ್ಕಂತಹ ಮಹಮ್ಮದ್ ಆದಿಲ್ ಶಾ ತನ್ನ ತಂದೆಯ ಅದ್ಭುತವಾದ ಕುಸರಿ ಕೆಲಸವನ್ನ ನಿಲ್ಲಿಸುವ ಅದ್ಭುತವಾದ ಕಟ್ಟಡವನ್ನ ಕಟ್ಟಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿ ಅಲಿ ರೋಜವನ್ನ ನಿರ್ಮಾಣ ಮಾಡಲಿಕ್ಕೆ ಅಡಿಪಾಯವನ್ನು ಕೂಡ ಹಾಕ್ತಾನೆ. ಆದರೆ ದುರಾದೃಷ್ಟವಶಾತ್ ಅದು ಸಂಪೂರ್ಣವಾಗಿ ಪೂರ್ಣಗೊಳ್ಳಲೇ ಇಲ್ಲ. ಅಲಿ ರೋಜಾ ಕಾಲಕ್ರಮೇಣ ಬದಲಾಗ್ಬಿಟ್ಟು ಬಾರಾ ಕಮಾನ್ ಆಗ್ತದೆ. ಬಹುಶಃ ಅಲಿ ರೋಜಾ ಸಂಪೂರ್ಣವಾಗಿ ನಿರ್ಮಾಣಗೊಂಡಿದ್ರೆ ಇದು ತಾಜ್ ಮಹಲ್ ಅಂತೆ ಅದ್ಭುತವಾದ ಕಟ್ಟಡ ಆಗೋದಲ್ಲಿ ಎರಡು ಮಾತಿರಲಿಲ್ಲ. ಭಾರತೀಯ ಪುರಾತತ್ವ ಇಲಾಖೆ ಇದನ್ನು ನಿರ್ವಹಣೆ ಮಾಡ್ತಾ ಇದ್ದು, ಇದರಲ್ಲಿ ಅಲಿ ಆದಿಲ್ ಶಾ ಹಾಗೂ ಆತನ ಪತ್ನಿಯಾಗಿರ್ತಕ್ಕಂತಹ ಚಾಂದ್ ಬೇಬಿ ಹಾಗೂ ಅವರ ಪುತ್ರಿಯರ ಸಮಾಧಿಯನ್ನು ಹೊಂದಿದೆ. ಈ ಸ್ಥಳಕ್ಕೆ ನೀವು ಒಮ್ಮೆ ಕೂಡ ಭೇಟಿ ನೀಡಿಲ್ಲ ಅಂದ್ರೆ ಬಿಜಾಪುರದ ಕಡೆ ಹೋದಾಗ ತಪ್ಪದೆ ಈ ಸ್ಥಳಕ್ಕೆ ಭೇಟಿಯನ್ನು ನೀಡಿ.